ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಕುಡ್ಲದ ಹಂಪನಕಟ್ಟೆಯಲ್ಲಿರುವ ಸಿಟಿ ಸೆಂಟರ್ mall ಗೆ ಮಂಗಳವಾರ ಹೋಗಿದ್ದೆ. ಮನಸ್ಸಲ್ಲಿ iPhone 15ನ ಡ್ರೀಮ್, ಈ ಡ್ರೀಮನ್ನೇ ಹೊತ್ಕೊಂಡು ಮಾಲ್ನೊಳಗೆ ಕಾಲಿಡುತ್ತಿದ್ದಂತೆ ನೇರವಾಗಿ reliance digital ಕಡೆಗೆ ಹೆಜ್ಜೆ ಹಾಕಿದೆ. ಅಲ್ಲಿ ನನ್ನ ಕಾಯುತ್ತಿತ್ತು ನಾನು ಮನಸ್ಸಲ್ಲಿ ಮೆಲುಕು ಹಾಕಿದ್ದಂತಹ iPhone 15.
Slightly different lighting, so you can see there. Very, very bright white.
ಹಾಗೆ ಸೀದಾ ಸಾದಾ ಎಂಟ್ರಿ ಆದಂತಹ ನಾನು ಎಂಟ್ರೆನ್ಸ್ ಪಕ್ಕನೇ ಇರ್ತಕ್ಕಂತಹ iPhone ಸೆಕ್ಷನ್ಗೆ ತೆರಳಿದೆ. ಅಲ್ಲಿ ದೀಕ್ಷಿತ್ ಎನ್ನುವ ಸಿಬ್ಬಂದಿ iPhone 15ನ ಬಗ್ಗೆ ಅದ್ಭುತ ಫ್ಯೂಚರ್ಗಳನ್ನು ಅತ್ಯಂತ ಸ್ಪಷ್ಟವಾಗಿ ಸವಿವರವಾಗಿ ವಿವರಿಸಿದರು. ಡೈನಾಮಿಕ್ ಐಲ್ಯಾಂಡ್ನಿಂದ ಹಿಡಿದು 48 important main camera, ceramic shield, ದಿನವಿಡೀ ಬಾಳಿಕೆ ಬರುವ ಬ್ಯಾಟ್ರಿ, ಹೀಗೆ ಅವರು iPhone 15ನ ಬಗ್ಗೆ ಹತ್ತು ಹಲವಾರು ವಿವರಗಳನ್ನು ಒದಗಿಸಿದರು. ಅವರು ನೀಡಿದಂತಹ ವಿವರಣೆ ಕೇಳಿ ನನಗೂ ಕೂಡ ತುಂಬ ಹ್ಯಾಪಿ ಆಯಿತು. ಈಗ ನನ್ನ ಹೊಸ iPhone 15ನಿಂದ ತೆಗೆದಂತಹ ಕೆಲವು ಅದ್ಭುತ ಫೋಟೋಗಳು ಹಾಗೂ ವಿಡಿಯೋಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಇದರ ಫ್ರಂಟ್ ಹಾಗೂ ಬ್ಯಾಕ್ ಕ್ಯಾಮರಾಗಳಿಗೆ ಉತ್ತಮ ಚಿತ್ರಗಳನ್ನು ತೆಗೆಯುವ ಸಾಮರ್ಥ್ಯ ಕಂಡು ನಿಜಕ್ಕೂ ಬೆರಗುಗೊಂಡೆ. ಹೀಗೆ ಫೋನ್ ಖರೀದಿ ಮಾಡಲು ಮಾಲ್ನೊಳಗೆ ತೆರಳಿದ್ದಂತಹ ನನಗೆ ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ಗಡಿಯಾರದಲ್ಲಿ ಗಂಟೆ ನೋಡಿದ್ರೆ ಆಗಲೇ ರಾತ್ರಿ 9:30 ಕಳೆದಿತ್ತು. ಇನ್ನು ಮನೆಗೆ ರೀಚ್ ಆಗಲು ಸರಿಸುಮಾರು 75-80 ಕಿಲೋಮೀಟರ್ ಇದೆ. ಆದರೆ ಆ ಎಲ್ಲ ಟೆನ್ಷನ್ನ ನಡುವೆ ಕೂಡ ನನಗೆ ಆ ದಿನ ಸಂತೋಷ ಕೊಟ್ಟದ್ದು ಏನಪ್ಪ ಅಂತಂದರೆ iPhone 15 ಅನ್ನು ನಾನು ಖರೀದಿ ಮಾಡಿದ್ದು. ಕಳೆದ ಕೆಲ ದಿನಗಳಿಂದ ನನ್ನ ಮನಸ್ಸಲ್ಲಿ ಕೂತಿದ್ದಂತಹ ಆ ಒಂದು ಕನಸು ನನಸಾದಂತಹ ಸಂಭ್ರಮದೊಂದಿಗೆ ಮನೆಗೆ ಮರಳಿದೆ.
Slightly different lighting, so you can see there. Very, very bright white, yellow.